ಊಟಕ್ಕೆ ಏನ್ ತಿಂತೀರಾ? ಚಪಾತಿನೂ ಇದೆ, ರೈಸು ಇದೆ.
ನಾನಂತೂ ನನ್ನ ಆರ್ಯ ಏನ್ ತಿಂದ್ಲೋ ಅದ್ರನ್ನೇ ತಿಂತೀನಿ.
ನಾನು 2 ನಿಮಿಷ ಹಿಂದೆ ಒದೆ ತಿಂದೆ, ನೀವು ತಿಂತೀರಾ?
ನಿಂಗೂ ಹೊಟ್ಟೆ ಹಸ್ತಿರ್ಬೇಕು, ಊಟ ಮಾಡ.
ನಂದು ಆಗಲೇನ ಆಗೈತ್ರಿ.
ಊಟ ಮಾಡಿದೆ?
ಹ್ಞೂ ರೀ, ನಮ್ಮ ಅಪ್ಪಾರು ಊರಿಂದ ಬರುವಾಗ ಹೇಳಿ ಕಳ್ಸಾರಿ, ತಂಗಿ ಹೊತ್ತು ಹೊತ್ತಿಗೆ ಊಟ ಮಾಡ್ಬಾ, ಇಲ್ಲಾಂದ್ರೆ ಭಾಳ ಸೊರಗ್ತೀನಿ ಅಂತ. ಬರೀ 4 ರೊಟ್ಟಿ ಒಂದು ತಾಟ್ ಅನ್ನ ಉಂಡೇನ್ರಿ.
ಏ, ಯಾರ ಹೆಣ್ಮಕ್ಳು ಗಂಡ ಊಟ ಮಾಡಿದ್ಮ್ಯಾಗ ಉಂತಾರ, ಸ್ವಲ್ಪ ತಿಳ್ಕೊ.
ಹೌದ್ರಿ, ನೀವು ಊಟ ಮಾಡಿದ್ಮೇಲೆ ಮತ್ತೊಂದ್ಸರಿ ಊಟ ಮಾಡ್ತೀನಿ ರೀ.
ರೀ, ನೀವು ಮಾತೆತ್ತೋರ್ ಮ್ಯಾಗಿನ್ ಮ್ಯಾಗ್ ಮ್ಯಾಗಿನ್ ಮ್ಯಾಗ್ ಸಾರಿ ಕೇಳ್ಬೇಡ ನೋಡ್ರಿ.
ಯಾಕ?
ಯಾಕಂದ್ರ ನಂಗ್ ಜಗಳ ತೆಗಿಯೋ ಮೂಡೇ ಹೋಗ್ಬಿಡ್ತೈತಿ.
ಲಕ್ಷದಲ್ಲಿ ಒಬ್ರು ಅಂತ ಹೇಳ್ತಾರಲ್ಲ, ಅದು ಖಂಡಿತ ನೀವೇ. 100% ನೀವೇ. ನಾನು ಕೋಟಿಲೊಬ್ಳು, 1000%. ಆ್ಯಕ್ಚುಲಿ ಮುಂಚೆ ನಾವು ಯಾವ ಸಾರು ಮಾಡಬೇಕು, ಬಸ್ಸಾರು ಮಾಡಬೇಕಾ, ಲಾರಿ ಸಾರು ಮಾಡಬೇಕಾ, ಚಿತ್ರಾನ್ನ ಮಾಡಬೇಕಾ, ಪುಳಿಯೋಗರೆ ಮಾಡಬೇಕಾ ಅಂತ ಯೋಚನೆ ಮಾಡ್ತಿದ್ವಿ. ಆದರೆ ಇವಾಗ ಯಾವ ರೀಲ್ ಮಾಡಬೇಕು, ಕನ್ನಡ ರೀಲ್ ಮಾಡಬೇಕಾ, ಹಿಂದಿ ರೀಲ್ ಮಾಡಬೇಕಾ, ಕಾಮಿಡಿ ಮಾಡಬೇಕಾ ಅಥವಾ ಫೀಲಿಂಗ್ ಸಾಂಗ್ ಹಾಡಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಕಾಲ ಹಿಂಗೂ ಚೇಂಜ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಲೋ, ಮ್ಯಾರೇಜ್ ಬ್ರೋಕರ್ ಮಾತಾಡೋದ್ರಿ?
ಹಾ, ಹೇಳ್ರಿ.
ನಮ್ ಹುಡುಗಿಗ ಒಂದ್ ವರ ಬೇಕಿತ್ರಿ. ಹುಡುಗ ಒಟ್ಟ ಕುಡಿಬಾರ್ದ್ರಿ, ನಾನ್ ವೆಜ್ ಒಟ್ಟ ತಿನ್ಬಾರ್ದ್ರಿ, ಒಟ್ಟ ಕೆಟ್ಟ ಕೆಲ್ಸ ಮಾಡ್ಬಾರ್ದ್ರಿ.
ಅಂತ ಹುಡುಗ ನಿಮಗ ICUನ್ಯಾಗ ಎಮರ್ಜೆನ್ಸಿ ವಾರ್ಡ್ನ್ಯಾಗ ಸಿಗುದ್ರಿ.
ಸರ್ಕಾರದವರು ಕಬಾಬಿಗೆ ಕಲ್ಸುವಂತ ಪುಡಿನ ಬ್ಯಾನ್ ಮಾಡ್ಯಾರಂತ. ಯಾಕಂದ್ರ ಆ ಪುಡಿ ಹಾಕೋದ್ರಿಂದ ಆರೋಗ್ಯ ಹಾಳಾಗುತ್ತಂತ. ಮೂರ್ ಮೂರ್ ವರ್ಷದಿಂದ ಕಬಾಬ್ ತಿನ್ನಾಕುಂತೀವಲ್ಲ, ನಮ್ಮ ಆರೋಗ್ಯ ಈಗ.